ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಶುಕ್ರವಾರ ಮೃತ್ತಿಕಾ ವೃಷಭ ಪೂಜೆ ಇದೆ, ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ಇದೆ ನಾಳೆ. ಅದಕ್ಕೋಸ್ಕರ ನಾನು ಮಣ್ಣೆತ್ತುಗಳನ್ನು ಮಾಡ್ತಾಯಿದ್ದೆ, ಹಾಗೆ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ಹಾಗೆ ಕೆಲವೊಂದು ವಿಷಯಗಳನ್ನು ಮಣ್ಣೆತ್ತಿನ ಅಮಾವಾಸ್ಯೆ ಬಗ್ಗೆ ತಿಳ್ಕೊಳ್ಳೋಣಂತೆ. ನೋಡಿರಿ, ಮಣ್ಣೆತ್ತಿನ ಅಮಾವಾಸ್ಯೆ ಎಲ್ಲರೂ ತಪ್ಪದೇ ಆಚರಿಸಲೇಬೇಕಾದಂತಹ ಹಬ್ಬ ಅಂತ ಹೇಳ್ಬೋದು ಸ್ನೇಹಿತರೆ. ಮಣ್ಣೆತ್ತುಗಳನ್ನು ನಾವು ಪೂಜೆಯನ್ನು ಮಾಡೋದು ನಮ್ಮ ಧರ್ಮ ಮತ್ತು ಕರ್ತವ್ಯ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ನಾವು ಒಂದು ತಿಂತಕ್ಕಂತಹ ಒಂದೊಂದು ಅಗಳಿಗೂ ಋಣವನ್ನು ಹೊಂದಿದ್ದೀವಿ ಅಲ್ವಾ. ಎತ್ತುಗಳ ಮೇಲೆ ನಮಗೆ ಋಣ ಇದೆ. ತಾಯಿಯನ್ನು ಹಸುವಿಗೆ ಹೋಲಿಸಿದರೆ ತಂದೆಯನ್ನು ಎತ್ತುಗಳಿಗೆ ಹೋಲಿಸ್ತಾರೆ. ಯಾಕೆ ಅಂತಂದರೆ ಎತ್ತಿನ ಥರ ದುಡಿತಾನೆ ತಂದೆ ಅಂತ. ಹಾಗೆ ಎತ್ತು ಎಂದೂ ಬೇಜಾರು ಮಾಡ್ಕೊಳ್ಳದೆ ಅದು ಕಷ್ಟಪಟ್ಟು ಹೊಲದಲ್ಲಿ ದುಡಿದ್ರೇ ನಮಗೆ ಒಂದು ಹೊತ್ತಿನ ಊಟಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಅನ್ನ ತಿನ್ನುವಾಗ ನಾವು ದುಡಿಯುವಂತಹ ಎತ್ತನ್ನು ನಾವು ಸ್ಮರಣೆ ಮಾಡ್ಕೋಬೇಕು. ಹಾಗೆ ಎತ್ತಿನ ಪೂಜೆಯನ್ನು ಮಾಡಿ ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುವಂತಹ ದಿನ ನಾಳೆ. ಹಾಗಾಗಿ ಎಲ್ಲರೂ ತಪ್ಪದೆ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಪೂಜೆಯನ್ನು ಮಾಡಬೇಕು. ಆಮೇಲೆ ಮೃತ್ತಿಕಾ ಪೂಜೆ ಶುರುವಾಗದೆ ನಾಳೆಯಿಂದ ಕಾರ್ತೀಕ ಮಾಸದ ತನಕನೂ ನಾವು ಮೃತ್ತಿಕಾ ಪೂಜೆಯನ್ನು ಮಾಡ್ತೀವಿ. ಹೇಗೆ ಅಂತಂದರೆ, ಈಗ ಮಣ್ಣೆತ್ತುಗಳಿಂದ ಶುರು ಮಾಡಿಕೊಂಡು ನಾಗರ ಚೌತಿ ಪಂಚಮಿಗೆ ಮತ್ತು ಮಣ್ಣಿನ ಪೂಜೆಯನ್ನು ಮಾಡ್ತೀವಿ. ಹುತ್ತದ ಮಣ್ಣಿನ ಪೂಜೆಯನ್ನು, ಮಣ್ಣಿನ ಗಣಪತಿಯನ್ನು ತಂದು ಪೂಜೆಯನ್ನು ಮಾಡ್ತೀವಿ. ಆಮೇಲೆ ಕಾರ್ತೀಕ ಮಾಸದಲ್ಲಿ ಪ್ರಣತಿಗಳನ್ನು ಇಟ್ಟು ದೀಪಗಳನ್ನು ಹಚ್ಚಿ ಹಾಗೆ ನಾವು ಆರಾಧನೆಯನ್ನು ಮಾಡ್ತೀವಿ. ಹೀಗೆ ಕಾರ್ತೀಕ ಮಾಸದ ತನಕನೂ ನಾವು ಮೃತ್ತಿಕಾ ಪೂಜೆಯನ್ನು ಮಾಡ್ತೀವಿ ಸ್ನೇಹಿತರೆ. ಈಗ ನಾನಿಲ್ಲಿ ಮಣ್ಣೆತ್ತುಗಳನ್ನು ಮಾಡ್ತಾಯಿದ್ದೀನಿ. ನಾಳೆ ಪೂಜೆಗೋಸ್ಕರ ತುಳಸಿ ಮಣ್ಣನ್ನು ತೆಕ್ಕೊಂಡು ಅದರಿಂದ ಮಾಡ್ತಾಯಿದ್ದೀನಿ. ನಾಳೆ ಶಾಸ್ತ್ರೋಕ್ತವಾಗಿ ಮಣ್ಣೆತ್ತುಗಳನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಏರಿಸಿ, ಆಮೇಲೆ ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಏರಿಸಿ ದೀಪಗಳನ್ನು ಹಚ್ಚಿಟ್ಟು ಮಣ್ಣೆತ್ತಿನ ಪೂಜೆಯನ್ನು ನಾಳೆ ಎಲ್ಲರೂ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿರಿ, ಈ ಥರ ಒಂದು ಎತ್ತು ರೆಡಿಯಾಗಿದೆ. ಈಗ ಇನ್ನೊಂದು ಎತ್ತನ್ನು ರೆಡಿ ಮಾಡ್ಕೊತೀನಂತೆ. ಹೀಗೆ ನಾಳೆ ದಿವಸ ಅಮಾವಾಸ್ಯೆ ಬೆಳಗ್ಗೆ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊತೀವಿ. ಹಾಗೆಯೇ ವೃಷಭ ಪೂಜೆಯನ್ನು ಮಾಡಬೇಕು, ಮಣ್ಣೆತ್ತುಗಳ ಪೂಜೆಯನ್ನು ಮಾಡಬೇಕು. ಕೆಲವ್ರ ಮನೆಗಳಲ್ಲಿ ಎತ್ತುಗಳು ಕೊಂಡ್ಕೊಂಡು ಬಂದು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಕೆಲವ್ರ ಮನೆಗಳಲ್ಲಿ ಹೀಗೆ ಮನೆಯಲ್ಲೇ ಮಾಡಿ ಪೂಜೆಯನ್ನು ಮಾಡ್ತಾರೆ. ನೋಡಿರಿ, ನಾನಿಲ್ಲಿ ಎರಡು ಎತ್ತುಗಳನ್ನು ರೆಡಿ ಮಾಡಿದ್ದೀನಿ. ಹೀಗೆ ನಾವು ಪೂಜೆ ಎಲ್ಲ ಮಾಡಿ ನಾಳೆ ಹಣ್ಣು ಕಾಯಿ ನೈವೇದ್ಯ ಮಾಡ್ಬೋದು, ಅಥವಾ ಅಡುಗೆ ಮಾಡಿ ಅಡುಗೆ ನೈವೇದ್ಯವನ್ನು ಎತ್ತುಗಳಿಗೆ ಮಾಡ್ಬೋದು. ಪಾಯಸ ಮುಖ್ಯವಾಗಿ ಮಾಡಬೇಕು ಸ್ನೇಹಿತರೆ. ಗೋಧಿ ನುಚ್ಚಿನ ಪಾಯಸ ಅಂತೀವಲ್ವ, ಅದು ತುಂಬ ಶ್ರೇಷ್ಠ. ನಾಳೆ ದಿವಸ ಅದನ್ನು ಮಾಡಿ ಎತ್ತುಗಳ ಪೂಜೆಯನ್ನು ಮಾಡಿ ನಾವು ನೈವೇದ್ಯ ಮಾಡಿ ಊಟವನ್ನು ಮಾಡೋದು. ಈ ಥರ ನಾಳೆ ಎಲ್ಲರೂ ವಿಶೇಷವಾಗಿ ಹೊಲಗಳಲ್ಲಿ ದುಡಿಯುವಂತಹ ರೈತರು ಸಾಕ್ಷಾತ್ ಎತ್ತುಗಳಿಗೆ ನಾಳೆ ಪೂಜೆಯನ್ನು ಮಾಡ್ತಾರೆ. ಹಾಗೆ ನಾವು ಮನೆಗಳಲ್ಲಿ ಮೃತ್ತಿಕೆಯಿಂದ ಅಂದರೆ ಮಣ್ಣಿನಿಂದ ಮಾಡಿರುವಂತಹ ಎತ್ತುಗಳನ್ನು ಇಟ್ಟು ಪೂಜೆಯನ್ನು ಮಾಡಿ ಆ ಎತ್ತುಗಳಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸೋದು ನಮ್ಮ ಧರ್ಮ ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿರಿ, ಎರಡೂ ಎತ್ತುಗಳು ರೆಡಿಯಾಗಿದೆ. ನಾನಿಲ್ಲಿ ಪುಟ್ಟ ಪುಟ್ಟ ಎತ್ತುಗಳನ್ನು ಮಾಡಿದ್ದೀನಿ, ಸಾಕು ಅಂತ ಮನೆ ಪೂರ್ತಿ ಈ ಥರ ಪೂಜೆಯನ್ನು ಮಾಡಿ ನಾಡದ್ದು ಎತ್ತುಗಳನ್ನು ತೆಗೆದುಬಿಟ್ಟು ತುಳಸಿ ಗಿಡದಲ್ಲಿ ಅಥವಾ ಗಿಡಗಳ ಇರ್ತಕ್ಕಂಥ ಜಾಗದಲ್ಲಿ ಮಣ್ಣಿನಲ್ಲಿ ಸೇರಿಸ್ಬಿಡೋದು. ಈಗ ನೋಡಿರಿ, ನಾನಿಲ್ಲಿ ಎತ್ತುಗಳು ಹುಲ್ಲನ್ನು ತಿಂತಾವಲ್ವ, ಗೋದ್ಲು ಅಂತಾರಲ್ವ, ಅದನ್ನು ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ನಾವು ಚಿಕ್ಕವರಿರುವಾಗ ನಮ್ಮೂರುಗಳಲ್ಲಿ ಎತ್ತುಗಳು ಮಾರ್ತಾಯಿದ್ರು, ಹಳ್ಳಿಯಿಂದ ಮಾಡ್ಕೊಂಡು ಬಂದು ಅದನ್ನೇ ತಂದು ಇಟ್ಟು ಮನೆಯಲ್ಲಿ ಪೂಜೆಯನ್ನು ಮಾಡ್ತಾಯಿದ್ವಿ. ಮತ್ತು ಈಗ ಎತ್ತುಗಳು ಕೆಲವೊಂದು ಕಡೆ ಸಿಗಲ್ಲ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲೇ ನಾವು ಸುಲಭವಾಗಿ ಎತ್ತುಗಳನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿದರೆ ತುಂಬ ಶ್ರೇಷ್ಠ. ನಾನು ಹೇಳಿದೆ ನಿಮಗೆ, ಹಸುವನ್ನ ತಾಯಿಗೆ ಹೋಲಿಸ್ತಾರೆ ಮತ್ತು ಎತ್ತುಗಳನ್ನು ತಂದೆಗೆ ಅಂತ. ಯಾಕೆ ಅಂತಂದರೆ ತಾಯಿಗೆ ಎಷ್ಟು ಮಹತ್ವ ಇದೆಯೋ ತಂದೆಗೂ ಅಷ್ಟೇ ಮಹತ್ವ ಇದೆ ಸ್ನೇಹಿತರೆ. ಯಾವಾಗಲೂ ಕಷ್ಟಪಟ್ಟು ದುಡಿದು ಮನೆಗೋಸ್ಕರ ಸಂಸಾರಕ್ಕೋಸ್ಕರ ದುಡಿಯುವಂತಹ ತಂದೆ ಯಾವತ್ತೂ ತನ್ನ ಕಷ್ಟವನ್ನು ಹೇಳ್ಕೊಳ್ಳೋದಿಲ್ಲ, ತನಗಾಗಿ ಏನೂ ಮಾಡ್ಕೊಳ್ಳೋದಿಲ್ಲ. ಅಂತಹ ಒಂದು ಸ್ವಾರ್ಥ ಮನೋಭಾವನೆ ಇಲ್ಲದೇ ದುಡಿಯುವಂತಹ ತಂದೆ. ಅದಕ್ಕೋಸ್ಕರ ಎತ್ತು ಅಷ್ಟೇ ಯಾವಾಗಲೂ ಕಷ್ಟಪಟ್ಟು ದುಡಿತಾ ಇರುತ್ತೆ ಹೊಲದಲ್ಲಿ ನಮಗೋಸ್ಕರ, ನಾವು ತಿನ್ನುವ ಅನ್ನಕ್ಕೋಸ್ಕರ. ಹಾಗಾಗಿ ಆ ಎತ್ತುಗಳು ಇಲ್ಲ ಅಂದರೆ ನಮಗೆ ಹೊಟ್ಟೆಗೆ ಆಹಾರ ಇರಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ಥರ ವರ್ಷಕ್ಕೊಂದ್ಸಲನಾದರೂ ಮಣ್ಣೆತ್ತುಗಳ ಪೂಜೆಯನ್ನು ಮಾಡಿ ಕೃತಜ್ಞತೆಯನ್ನು ಸಲ್ಲಿಸೋದು ನಮ್ಮ ಧರ್ಮ ಮತ್ತು ಕರ್ತವ್ಯ ಅಂತ ಹೇಳ್ತೀನಿ. ಹಾಗಾಗಿ ನಾಳೆ ದಿವಸ ಎಲ್ಲರೂ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆಯನ್ನು ಮಾಡಿಕೊಂಡು ಹಬ್ಬದ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡಿ ಮಣ್ಣೆತ್ತುಗಳಿಗೆ ಪೂಜೆಯನ್ನು ಸಲ್ಲಿಸ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.